ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಈಗಿನ ಸಂಜೆ ಚಳಿ ಚಳಿ ವೆದರ್ಗೆ ಮಾಡಿರೋಂಥ ಒಂದು ಸ್ನ್ಯಾಕ್ಸ್ ರೆಸಿಪಿ. ಇದನ್ನು ನಾವು ಚುರುಮುರಿ ಅಂತ ಕರಿತೀವಿ. ಊರ ಕಡೆ ಹಳ್ಳಿ ಕಡೆ ನಾವೇನಂತ ಕರಿತೀವಿ, Puri hoggarane ಅಂತ ಕರಿತೀವಿ ಅಥವಾ ಪುರಿ ಹುರಿಯೋದು ಅಂತ ಕರಿತೀವಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ 1.5 ಲೀಟ್ರಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ. ಮಂಡಕ್ಕಿ ಅಥವಾ ಪುರಿ ಅಂತಾರಲ್ಲ, ಪುರಿ ತೊಗೊಂಡಿದ್ದೀನಿ. ಕೊಬ್ಬರಿ ಹೆಚ್ಚಿಟ್ಕೊಂಡಿದ್ದೀನಿ, ಕಡಲೆ ಬೀಜ, ಕರಿಬೇವು, ಒಂದೆರಡು ಒಣಮೆಣ್ಸಿನ್ಕಾಯಿ, ಒಂದು ಬೆಳ್ಳುಳ್ಳಿನ ಸ್ವಲ್ಪ ಬಿಡಿಸಿ ಚೆಚ್ಚಿಟ್ಕೊಂಡಿದ್ದೀನಿ. ಈ ಕಡೆ ಬಾಣಲಿ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಬಾಣಲಿಗೆ ಮೊದಲಿಗೆ ಎಣ್ಣೆ ಹಾಕಿದ್ದೀನಿ. ಇದನ್ನು ಎಣ್ಣೆ ಹಾಕ್ಬಿಟ್ಟು ನಾನಿವಾಗ ಅರಿಶಿನ ಸೇರಿಸ್ಬಿಟ್ಟು ಸ್ವಲ್ಪ ಇದನ್ನು ಪುರಿನ ಬಿಸಿ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ಮೊದಲು 90s ಮಕ್ಕಳ ಕಾಲದಲ್ಲೆಲ್ಲ ಈ ಪುರಿ ಯಾವಾಗ ಹುರ್ಕೊಡೋರು ಅಂತಂದರೆ, ಹುಷಾರಿಲ್ಲ ಅಂತಂದರೆ ಬಾಯಿ ಟೇಸ್ಟ್ ಹೋಗಿದೆ, ಬಾಯಿ ಕೆಟ್ಬಿಟ್ಟಿದೆ ಅಂತ ಅಂದಾಗ ಪುರಿ ಹುರ್ಕೊಡೋರು. ಈಗ ಡಾಕ್ಟ್ರು ಕೇಳಿದ್ರೆ ಹುರ್ಕೊಡ್ರಿ ಅಂತಂದರೆ ಗ್ಯಾಸ್ಟ್ರಿಕ್ ಆಗುತ್ತಮ್ಮ ಆ ಟೈಮಲ್ಲಿ ಅಂತ ಹೇಳ್ತಾರೆ. ಅವಾಗೆಲ್ಲ ಇದೇ ಹಳ್ಳಿ ಸೈಡಲ್ಲೆಲ್ಲ ಮಾಡ್ತಿದ್ದು. ನೋಡಿ, ಇವಾಗ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಮತ್ತು ಎಣ್ಣೆ, ಸ್ವಲ್ಪ ಬಾಣಲಿ ಬಿಸಿಯಾಗಿದೆ. ಇದನ್ನು ಲೋ ಫ್ಲೇಮಲ್ಲೇ ಮಾಡ್ಕೊಬೇಕು, ಏಕೆಂದರೆ ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಪುರಿ ಒತ್ತೋಗ್ಬಿಡುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಲೋ ಫ್ಲೇಮಲ್ಲೇ ನಾನು ಹುರ್ಕೊಬೇಕು. ನೋಡಿ, ಆಗಿದೆ. ಆಗಿರೋಂಥ ಮಂಡಕ್ಕಿನ ಅಥವಾ ಪುರಿನ ಹಿಂಗೆ ಫ್ಲೇಮ್ ಆಫ್ ಮಾಡಿ ನಾನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಅದೇ ಬಾಣಲಿಗೆ ನಾನು ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಬೇರೆ ತೊಗೊಂಡಿದ್ನಲ್ಲ ಶೇಂಗಾ ಬೀಜ, ಇದನ್ನೆಲ್ಲ ಹುರ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜನ ಚೆನ್ನಾಗಿ ಹುರ್ಕೊಬೇಕು. ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಳ್ಳಿ ಕಡೆ ಸಂಜೆ ಆಯಿತು ಅಂತಂದರೆ ಮಂಡಕ್ಕಿ ಚಿಕ್ಕವರಿಂದ ದೊಡ್ಡವ್ರವರೆಗೂ ಇಷ್ಟ ಆಗೋಂಥ ಒಂದು ರೆಸಿಪಿ. ನಾವು ಮಕ್ಕಳಿಗೂ ಸಂಜೆ ಟೈಮ್ ಸ್ನ್ಯಾಕ್ಸ್ಗೆ ಮಾಡಿಕೊಡ್ಬೋದು. ಸುಮ್ಮನೆ ಬ್ರೆಡ್ಡು ಬಿಸ್ಕೆಟು ಇದೆಲ್ಲ ಕೊಡೋದಕ್ಕಿಂತ ಈ ಥರ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ಆಗಿದೆ, ಎತ್ತಿಟ್ಕೊಂಡಿದ್ದೀನಿ. ಈಗ ಕೊಬ್ಬರಿ ಸಹ ತಗೊಂಡು ಹಾಕಿ ಅದನ್ನು ಸಹ ಹುರಿದು ಈ ರೀತಿ ಎತ್ಕೊತಾ ಇದ್ದೀನಿ ಶೇಂಗಾ ಬೀಜದ ಜೊತೆನೆ. ಈಗ ಅದೇ ಎಣ್ಣೆಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಈಗ ನೆಕ್ಸ್ಟು ಕಡಲೆ ಹಾಕ್ತೀನಿ. ಕಡಲೆ ಏನು ತುಂಬ ಹೊತ್ತು ಹುರಿಯೋದು ಬೇಕಾಗಲ್ಲ, ಫ್ರೈ ಮಾಡೋದು ಸ್ವಲ್ಪ ಹಂಗೆ 1 10 ಸೆಕೆಂಡ್ಸು ಈ ಥರ ಇದು ಮಾಡಿಬಿಟ್ಟು ತಕ್ಕೊಂಡ್ರೆ ಸಾಕು, ಫ್ರೈ ಮಾಡಿ ತಕ್ಕೊಂಡ್ರೆ ಸಾಕು. ಇಲ್ಲ ಅಲ್ಲೇ ಬಿಟ್ಟು ಅದಕ್ಕೇ ಒಗ್ಗರಣೆ ಹಾಕ್ಬೋದು, ಬಟ್ ಒತ್ತದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ತಕ್ಕೊಳ್ತಾ ಇದ್ದೀನಿ. ಕಡಲೆ ಸಹ ತೆಗಿತಾ ಇದ್ದೀನಿ, ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ನಮ್ಮ ಕಡೆ ಹಳ್ಳಿ ಸೈಡಲ್ಲಿ ಬೆಟ್ಟಕ್ಕೆ ಹೋಗ್ತಿದ್ದೀವಿ ಅಂತಂದರೆ ಈ ಚುರುಮುರಿ ತೊಗೊಂಡು ಈ ರೀತಿ ಮಾಡಿಸ್ಕೊಂಡು ಹೋಗ್ತಾಯಿದ್ವಿ. ಪುರಿ ಉರಿಸ್ಕೊಂಡು ಹೋಗೋದು ಅಂತ ಕರೆಯೋರು ನಮ್ಮ ಹಳ್ಳಿ ಸೈಡಲ್ಲೆಲ್ಲ. ಈಗ ನೋಡಿ, ನಾನು ಇದನ್ನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಬೆಳ್ಳುಳ್ಳಿ ಎಣ್ಣೆ ಇದರಲ್ಲಿ ಟೇಸ್ಟ್ ಅಲ್ವಾ ಮಂಡಕ್ಕಿಲಿ, ಹಂಗಾಗಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಫ್ರೈ ಆಗಲಿ ಬೆಳ್ಳುಳ್ಳಿ ಚೆನ್ನಾಗಿ, ಬಾಯಿಗೆ ಸಿಗ್ತಾ ಇದ್ರೇ ಚೆನ್ನಾಗಿರುತ್ತೆ. ಹಾಗೆ ಫ್ರೈ ಮಾಡ್ಕೊಂಡಿದ್ದೀನಿ, ಹಸಿ ಹಸಿ ಸ್ಮೆಲ್ ಹೋಗೋ ರೀತಿ. ಇವಾಗ ನಾನು ತೊಗೊಂಡಿರೋಂಥ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ.
ಗುಡ್ಡಗಳಿಗೆ ಹೋಗ್ತೀವಿ ಅಂತಂದರೆ, ಸ್ಕೂಲಲ್ಲಿ ಟ್ರಿಪ್ ಹೋಗ್ತೀವಿ ಅಂತಂದರೆ ಇದು ಪುರಿ ಉರಿಸ್ಕೊಂಡು ಹೋಗೋದು ಅಂದರೆ ನಮಗೆ ಸ್ಪೆಷಲ್ ಆಗಿರೋದು. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಯಾಕೆಂದರೆ ಮಂಡಕ್ಕಿಲೂ ಸಹ ಉಪ್ಪಿರುತ್ತೆ, ಹಾಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕಿ ನೀವು. ಈಗ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೂ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಮಂಡಕ್ಕಿಗೆ ಆಲ್ರೆಡಿ ಸೇರಿಸಿ ನಾನು ಮಂಡಕ್ಕಿ ಹುರಿದಿದ್ದೆ, ಆದರೆ ಇದಕ್ಕೂ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಮಾಡ್ಕೊಬೇಕು, ಯಾಕೆಂತಂದರೆ ಫ್ಲೇಮ್ ಹೈಯಲ್ಲಿದ್ದರೆ ಖಾರದ ಪುಡಿ ಒತ್ತು ಹೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಇವಾಗ ಆ ಕಡೆ ಇಟ್ಕೊಂಡಿದ್ನಲ್ಲ ಮಂಡಕ್ಕಿ, ಹುರಿದಿಟ್ಕೊಂಡಿದ್ನಲ್ಲ ಮೊದಲೇ, ಅದನ್ನು ಹಾಕಿ ಈ ಕಡೆ ಹುರಿದಿರೋಂಥ ಶೇಂಗಾ ಬೀಜ, ಕೊಬ್ಬರಿ, ಕಡಲೆ ಎಲ್ಲ ಸೇರಿಸಿ ನಾನಿವಾಗ ಹುರಿತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡ್ರೆ ಮಂಡಕ್ಕಿ ರೆಡಿಯಾಗಿದೆ. ನೀವು ಒಂದು ಸಲ ಈ ರೀತಿ ಪುರಿನ ಹುರಿದು ನೋಡಿ. ಈ ರೆಸಿಪಿ ಇಷ್ಟ ಆದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.